ಹಾಯ್, ನೀವೇನಾದರೂ ಪ್ರೆಗ್ನೆಂಟ್ ವುಮನ ಅಥವಾ ನ್ಯೂ ಬಾರ್ನ್ ಬೇಬಿಗೆ ನೀವು ವುಮೆನ್ ಆಗಿದ್ದರೆ ಗೌರ್ಮೆಂಟ್ ಕಡೆಯಿಂದ ಆರು ಸಾವಿರದವರೆಗೆ ಸಹಾಯಧನ ನೀಡಲಾಗ್ತಾ ಇದ್ದು, ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಮತ್ತು ಏನು ಷರತ್ತುಗಳಿದೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಹೊಸ ವಿಡಿಯೋ ನೋಡ್ತೀರೋ ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಯೋಜನೆ ಬಂದು ಪ್ರಧಾನಮಂತ್ರಿಯವರು ಬಿಡುಗಡೆ ಮಾಡಲಾಗಿದ್ದು ಮಾತೃ ವಂದನಾ ಯೋಜನೆ ಇದಾಗಿರುತ್ತೆ ಅಥವಾ P M P M M V Y ಯೋಜನೆ ಇದಾಗಿದ್ದು, ಈ ಒಂದು ಯೋಜನೆಯನ್ನು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಸಚಿವಾಲಯಗಳಿಂದ ಜಾರಿಗೊಳಿಸಲಾಗಿರುತ್ತೆ. ಇನ್ನು ಈ ಒಂದು ಯೋಜನೆಯ ಹೆಸರು ಆಲ್ರೆಡಿ ಹೇಳಿದಾಗೆ ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ ಆಗಿದ್ದು ಅಥವಾ P M M V Y ಯೋಜನೆ ಆಗಿರುತ್ತೆ. ಇನ್ನು ಈ ಒಂದು ಯೋಜನೆಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಕಡೆಯಿಂದ ಇದನ್ನು ಬಿಡುಗಡೆ ಮಾಡಲಾಗಿರುತ್ತೆ ಆಗಿರುತ್ತೆ. ಮತ್ತು ಈ ಒಂದು ಯೋಜನೆ ಬಂದು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದ್ದು, ನಿಮಗೆ ಆರು ಸಾವಿರವರೆಗೂ ನಿಮಗೆ ಆರ್ಥಿಕವಾಗಿ ನೆರವು ನೀಡಲಾಗ್ತಾ ಇದೆ. ಇನ್ನು ಈ ಒಂದು ಯೋಜನೆಗೆ ಗರ್ಭಿಣಿಯರು ಮತ್ತು ಹಾಲುಣಿಸುವ ಮಹಿಳೆಯರು, ಅಂದರೆ ಮಕ್ಕಳಾಗಿ ಮಗುವಾಗಿ ಒಂದು ನೈನ್ ಮಂತ್ಸ್ ಒಳಗಡೆ ಇರುವಂಥವ್ರು ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಆನ್ಲೈನ್ ಮೂಲಕ ಅಪ್ಲೈನ ಮಾಡ್ಬೋದಾಗಿದ್ದು, ಈ ಒಂದು ಅಮೌಂಟ್ ನಿಮಗೆ ಡೈರೆಕ್ಟಾಗಿ B B T direct benefit transfer ಮೂಲಕ ನಿಮಗೆ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಅನ್ನೋದು ಆಗುತ್ತೆ. ಈ ಅಮೌಂಟ್ ಬಂದು ನಿಮಗೆ ಈ ಅಮೌಂಟ್ನ ಉಪಯೋಗಿಸ್ಕೊಂಡು ನೀವು ಆ ಒಂದು ಸಮಯದಲ್ಲಿ ಬೇಕಾಗಿರುವಂಥ ಫ್ರೂಟ್ಸ್ ಆಗಿರ್ಬೋದು ಅಥವಾ ಏನಾದರೂ ಮೆಡಿಷನ್ಗೋಸ್ಕರ ಇದನ್ನು ಯೂಸ್ ಮಾಡ್ಕೋಬೋದಾಗಿರುತ್ತೆ, ಫುಡ್ಗೋಸ್ಕರ ಎಲ್ಲ. ಒಂದು ವೇಳೆ ನೀವು ಆಲ್ರೆಡಿ ಮಗುವಾಗಿ ಎರಡನೇ ಮಗು ತಾಯಿ ಏನಾದರೂ ಆಗಿದ್ದರೆ ಅಥವಾ ಪ್ರೆಗ್ನೆಂಟ್ ಆಗಿದ್ದರೂ ಆಗಿರಲಿ ಅಥವಾ ಎರಡನೇ ಮಗು ಹುಟ್ಟಿದ್ರು ಕೂಡ ಅಂಥವ್ರು ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಅದರಲ್ಲೂ ಕೂಡ ಹೆಣ್ಮಕ್ಳ ಹೆಣ್ಮಗು ಆಗಿದ್ದರೆ ಎರಡನೇ ಮಗು ಏನಾದರೂ ಅದರಲ್ಲೂ ಕೂಡ ನಿಮಗೆ ಬೆನಿಫಿಟ್ಸ್ ಅನ್ನೋದು ಇರುತ್ತೆ. ಇನ್ನು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಬಂದು ನಿಮಗೆ ಗರ್ಭಿಣಿಯರಿಗೆ ಭಾಗಶಃ ವೇತನ ಪರಿಹಾರವನ್ನು ಒದಗಿಸುವುದಾಗಿರುತ್ತೆ ಅಥವಾ ಗರ್ಭಧಾರಣೆಯ ಆರಂಭಿಕ ನೋಂದಣಿಯನ್ನು ಪ್ರೋತ್ಸಾಹಿಸುವುದಾಗಿರುತ್ತೆ. ಇನ್ನು ಸಂಸ್ಥೆಯ ಹೆರಿಗೆಗಳನ್ನು ಉತ್ತೇಜಿಸಲು ಮತ್ತು ತಾಯಿಯಾಗಿ ಮಗುವಿನ ಆರೋಗ್ಯವನ್ನು ಸುಧಾರಿಸಲು, ಅಂದರೆ ಗರ್ಭಿಣಿಯಾದಂಥ ಸಮಯದಲ್ಲಿ ಬೇಕಾಗುವಂಥ ಒಂದು ಅಮೌಂಟ್ನ ವ್ಯವಸ್ಥೆ ಇದಾಗಿರುತ್ತೆ. ಇನ್ನು ತಾಯಿ ಹಾಗೂ ಶಿಶು ಮರಣ ಪ್ರಮಾಣವನ್ನು ಕಡಿಮೆ ಮಾಡಲು ಮತ್ತು ತಾಯಿ ಮತ್ತು ಮಗು ಇಬ್ಬರು ಪೌಷ್ಟಿಕವಾಗಿ ಇರಲು ಈ ಒಂದು ಯೋಜನೆ ಆಗಿರುತ್ತೆ.
ಇನ್ನು ಈ ಒಂದು ಯೋಜನೆಯಲ್ಲಿ ಬರ ಸಿಗುವಂಥ ಆರು ಆರು ಸಾವಿರ ಅಮೌಂಟ್ ಬಂದು ನಿಮಗೆ ಒಂದೇ ಸಲ ಅಮೌಂಟ್ ಬಂದು ಬರೋದಿಲ್ಲ. ಕಂತು ಕಂತುಗಳ ರೂಪದಲ್ಲಿ ಒಟ್ಟು ಮೂರು ಕಂತುಗಳ ರೂಪದಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅನ್ನೋದು ಬೀಳಲಾಗುತ್ತೆ. ಮೊದಲನೇ ಕಂತು ಬಂದು ಆರ್ಥಿಕ ಗರ್ಭಧಾರಣೆಯ ಆರಂಭಿಕ ಗರ್ಭಧಾರಣೆಯ ನೋಂದಣಿಗೆ ಬಗ್ಗೆ, ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ಪ್ರೆಗ್ನೆಂಟ್ ಆಗಿದ್ದಾದಮೇಲೆ ನೋಂದಣಿ ಆದಮೇಲೆ ನಿಮಗೆ ಮೂರು ಸಾವಿರ ಅನ್ನೊಂದು ಅಮೌಂಟ್ ಬೀಳುತ್ತೆ. ಎರಡನೇದಾಗಿ ಎರಡನೇ ಕಂತು ಬಂದು ಸಾಂಸ್ಥಿಕ ವಿತರಣೆ ನಂತರ ಎರಡು ಸಾವಿರ ಅಮೌಂಟ್ ಅನ್ನೋದು ಬೀರು ಬೀಳುತ್ತೆ. ಮೂರನೇದು ಬಂದು ಮಗುವಿನ ಲಸಿಕೆ ಹಾಕಿದ ನಂತರ, ಅಂದರೆ ಒನ್ ಇಯರ್ ಆ ರೀತಿ ಒಂದು ಲಸಿಕೆ ಹಾಕ್ತಾರಲ್ವ, ಅದಾದಮೇಲೆ ನಿಮಗೆ ಅಮೌಂಟ್ ಒಂದು ಒಂದು ಸಾವಿರ ಬೀಳುತ್ತೆ. ಒಟ್ಟು ನಿಮಗೆ ಆರು ಸಾವಿರ ಅಮೌಂಟ್ ಒಂದು ಮೂರು ಕಂತುಗಳಲ್ಲಿ ನಿಮಗೆ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಅನ್ನೋದು ಅನ್ನೋ ಆಗುತ್ತೆ. ಒಂದು ವೇಳೆ ನಿಮಗೆ ಎರಡನೇ ಮಗು ಆಗಿದ್ದು ಆ ಎರಡನೇ ಮಗು ಕೂಡ ಹೆಣ್ಮಗು ಏನಾದರೂ ಆಗಿದ್ದರೆ ಆಗಿದ್ದಲ್ಲಿ ನಿಮಗೆ ಫಲಾನುಭವಿಗಳಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನೋ ಒಂದು ಈ ಒಂದು ಯೋಜನೆಯ ಮುಖಾಂತರ ನಿಮಗೆ ಪ್ಲಸ್ ಆರು ಸಾವಿರ ಹೆಚ್ಚಾಗಿ ಸಿಗುತ್ತೆ. ಅಂದರೆ ಆ ಒಂದು ಆರು ಸಾವಿರ ಪ್ಲಸ್ ಈ ಒಂದು ಆರು ಸಾವಿರ ಒಟ್ಟು ನಿಮಗೆ ಹನ್ನೆರಡು ಸಾವಿರ ನಿಮಗೆ ಅಮೌಂಟ್ ಅನ್ನೋದು ನಿಮಗೆ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಅನ್ನೋದು ಆಗುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಇರುವಂಥ ಡಾ ಅರ್ಹತೆಗಳು ಯಾವೆಲ್ಲ ಅಂತ ನೋಡೋದ್ರಾಗೆ ಮೊದಲನೇದಾಗಿ ಅಪ್ಲೈ ಮಾಡ್ತೀರಂಥ ಮಹಿಳೆಗೆ ಹದಿನೆಂಟು ವರ್ಷ ಅಲ್ಲ ಹತ್ತೊಂಬತ್ತು ವರ್ಷ ಆಗಿರಬೇಕಾಗಿರುತ್ತೆ, ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಾಗಿದ್ರೂ ಪರವಾಗಿಲ್ಲ, ಬಟ್ ಹತ್ತೊಂಬತ್ತು ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಾಗಿರಬೇಕಾಗಿರುತ್ತೆ. ಇನ್ನು ಎರಡನೇದಾಗಿ ಅವಳು ಗರ್ಭಿ ಗರ್ಭಿಣಿಯಾಗಿರಬೇಕು ಅಥವಾ ಹಾಲುಣಿಸುವ ಮಗು ಆಗಿರಬೇಕು. ಅಂದರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾಗಿ ಪ್ರೆಗ್ನೆಂಟ್ ಆಗಿರುವಂಥವ್ರು ಆಗಿರ್ಬೋದು, ಅಥವಾ ಮಗುವಾಗಿ ಒಂದು ತಿಂಗಳು ಎರಡು ತಿಂಗಳು ಮೇಲೆ ಆಗಿರುವಂಥವ್ರು ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಈ ಯೋಜನೆಯು ಮುಖ್ಯವಾಗಿ ಮೊದಲ ಜೀವಂತ ಹೆರಿಗೆಗೆ ಅನ್ವಯಿಸುತ್ತದೆ. ಮತ್ತು ಅರ್ಜಿದಾರರು ಉದ್ಯೋಗದಲ್ಲಿರಬೇಕು ಅಥವಾ ಗರ್ಭಿಣಿಯರ ಕಾರಣದಿಂದ ವೇತನ ನಷ್ಟವನ್ನು ಎದುರಿಸ, ಅಂದರೆ ನೀವು ಜಾಬಲ್ಲಿದ್ದರೂ ಪರವಾಗಿಲ್ಲ ಅಥವಾ ಜಾಬ್ ಇಲ್ಲದೆ ವಿತೌಟ್ ಜಾಬ್ ಮನೆಯಲ್ಲೇ ಇರೋವಂಥವ್ರು ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇಬ್ಬರು ಕೂಡ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಒಂದು ವೇಳೆ ನೀವು ಆಲ್ರೆಡಿ ಎರಡನೇ ಮಗು ಅಥವಾ ಒಂದನೇ ಮಗುನೇ ನಿಮಗೆ ಮಗು ಆಗಿಬಿಟ್ಟಿದೆ, ಬಟ್ ಅಪ್ಲೈ ಮಾಡ್ಬೋದಾಗಿತ್ತು. ಬಟ್ ಯಾವಾಗಪ್ಪ ಅಂದರೆ ನೀವು ಒಂಬತ್ತು ತಿಂಗಳು ಅಥವಾ ಇನ್ನೂರ ಎಪ್ಪತ್ತು ದಿನದ ಒಳಗಡೆ ನೀವು ಅರ್ಜಿಯನ್ನು ಅಪ್ಲೈ ಮಾಡಬೇಕಾಗಿರುತ್ತೆ. ಅದಕ್ಕಿಂತ ಲೇಟ್ ಆದರೆ ನಿಮಗೆ ಅರ್ಜಿಯನ್ನು ತಗೊಳ್ಳೋದಿಲ್ಲ. ಇನ್ನು ಮಹಿಳೆಯು ಅದೇ ಉದ್ದೇಶಕ್ಕಾಗಿ ಬೇರೆ ಯಾವುದೇ ಮಾತೃತ್ವ ಸೌಲಭ್ಯವನ್ನು ಯೋಜನೆಯ ಫಲಾನುಭವಿಯಾಗಿರಬಾರದು. ಅಂದರೆ ಮಹಿಳೆ ಆಲ್ರೆಡಿ ಇದೇ ಥರದ ಒಂದು ಯೋಜನೆ ಆಗಿರ್ಬೋದು ಅಥವಾ ಆಲ್ರೆಡಿ ಈ ಒಂದು ಯೋಜನೆ ಸದುಪಯೋಗ ಬಳಸ್ಕೊಂಡಿರುವಂಥವ್ರು ಆಗಿರಬಾರ್ದು.
ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಬೇಕಾಗುವಂಥ ಡಾಕ್ಯುಮೆಂಟ್ ಬಂದು ಮೊದಲನೇದಾಗಿ ನಿಮ್ಮದು ಅಪ್ಲೈ ಮಾಡ್ತಿರೋವಂಥವ್ರದ್ದು ಮಹಿಳೆಯದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಮತ್ತು ಬ್ಯಾಂಕ್ ಅಕೌಂಟ್ ವಿವರ ಇರಬೇಕಾಗುತ್ತೆ. ಅದು ಬಂದು ನಿಮ್ಮ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರಬೇಕಾಗುತ್ತೆ ಅಥವಾ ಆಧಾರ್ಗೆ ಲಿಂಕ್ ಆಗಿರಬೇಕಾಗುತ್ತೆ. ಇನ್ನು ಕೊನೆ ಮುಟ್ಟಿನ ದಿನಾಂಕ ಅಂದರೆ ಎಲ್ ಎಮ್ ಪಿ ಅಥವಾ ನಿಮ್ಮ ಪ್ರೆಗ್ನೆಂಟ್ ಆಗಿದ್ದರೆ ಕೊನೆಯ ಅಂದರೆ ಕೊನೆಯ ಪೀರಿಯಡ್ ಡೇಟ್ನ ನೀವು ಮೆನ್ಷನ್ ಮಾಡಬೇಕಾಗಿರುತ್ತೆ. ಮತ್ತು N E N S P N S C ಬಂದು ಪ್ರಸವ ಪೂರ್ಣ ತಪಾಸಣೆ ವಿವರ ಅಂದರೆ ಗೌರ್ಮೆಂಟ್ ಕಡೆಯಿಂದ ಸಿಗುವಂಥ ನಿಮಗೆ ಸರ್ಟಿಫಿಕೇಟ್ ಇರಬೇಕಾಗುತ್ತೆ, ಅಂದರೆ ಚೆಕ್ ಮಾಡಿಸಿರುವಂಥ ಇನ್ಫಾರ್ಮೇಷನ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಇನ್ನು ಮಗುವಿಗೆ ಜನನ ಪ್ರಮಾಣ ಪತ್ರ ಇರಬೇಕಾಗುತ್ತೆ, ಅಂದರೆ ನಿಮಗೆ ಮಗು ಆದಮೇಲೆ. ಇನ್ನು ಅಪ್ಲೈ ಮಾಡ್ತಿರೋವಂಥದ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕಾಗುತ್ತೆ, ಮತ್ತು ಅವ್ರು ಯೂಸ್ ಮಾಡೋವಂಥ ಮೊಬೈಲ್ ನಂಬರ್ ಇರಬೇಕಾಗುತ್ತೆ. ಈ ಒಂದು ಎಲ್ಲ ಡಾಕ್ಯುಮೆಂಟ್ನ ನೀವು ನಿಮ್ಮ ನಿಯರೆಸ್ಟ್ ಇರುವಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಎಲ್ಲ ಡಾಕ್ಯುಮೆಂಟ್ನ ನೀಡಬೇಕಾಗುತ್ತೆ. ಅವರು ಆನ್ಲೈನಲ್ಲಿ ಅವ್ರು ಅಪ್ಲೈ ಮಾಡ್ತಾರೆ, ನೀವು ಅಪ್ಲೈ ಮಾಡೋದಿಲ್ಲ, ಅವರೇ ಅಪ್ಲೈ ಮಾಡ್ತಾರೆ. ಇನ್ನು ಅಪ್ಲೈ ಮಾಡುವಂಥ ವೆಬ್ಸೈಟ್ ಬಂದು P M M V Y dot W C D dot G O V dot in ಈ ಒಂದು ವೆಬ್ಸೈಟ್ನ ವೆಬ್ಸೈಟ್ ಆಗಿರುತ್ತೆ. ಇನ್ನು ನೋಂದಣಿ ಆದಮೇಲೆ ಇದನ್ನು ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಈ ಒಂದು ವೆಬ್ಸೈಟಲ್ಲೇ ನೀವು ತಿಳ್ಕೊಬೋದಾಗಿರುತ್ತೆ. ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋದ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ, ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಇದೇ ಥರದ ಹೆಚ್ಚಿನ ಗೌರ್ಮೆಂಟ್ ಸ್ಕೀಮ್ಸ್ಗೋಸ್ಕರ, ಹಾಗೆ ಅಗ್ರಿಕಲ್ಚರ್ ಸ್ಕೀಮ್ಸ್ ಮತ್ತು ಮತ್ತು ಗೌರ್ಮೆಂಟ್ ಜಾಬ್ಸ್, ಪ್ರೈವೇಟ್ ಜಾಬ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿರೋ ಅಂಥವ್ರು ನಿಮಗೆ ಯಾವ ರೀತಿ ವಿಡಿಯೋ ನಿಮಗೆ ಬೇಕು ಮತ್ತು ಯಾವ ರೀತಿ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತಿದೆ ಅಂತ ಕಮೆಂಟ್ ಮಾಡಿ. ನಾನು ನಿಮಗೆ ಅದು ಅದೇ ರೀತಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much.